ನಾವು ಜೀವನದಲ್ಲಿ ಹಲವರನ್ನು ಭೇಟಿಯಾಗುತ್ತೇವೆ, ಆದರೆ ನಮಗೆ ಎಲ್ಲರೂ ಸ್ನೇಹಿತರಾಗುವುದಿಲ್ಲ. ಯಾರು ನಮ್ಮ ಭಾವನೆ, ಕಲ್ಪನೆ, ಆಲೋಚನೆಗಳಿಗೆ ಸರಿದೂಗುವರೋ ಅವರನ್ನು ಮಾತ್ರ ನಾವು ಸ್ನೇಹಿತರನ್ನಾಗಿ ಸ್ವೀಕರಿಸುತ್ತೇವೆ. ಸ್ನೇಹದ ಮುಖ್ಯ ಅಂಶವೆಂದರೆ ಸಮಾನ ಮನಸ್ಸು. ಹಾಗೆಂದ ಮಾತ್ರಕ್ಕೆ ಸಮಾನವಾದ ಮನಸ್ಸು ಇರುವವರೆಲ್ಲ ಆತ್ಮೀಯ ಗೆಳೆಯರಾಗುವುದಿಲ್ಲ. ಪರಸ್ಪರರಲ್ಲಿ ನಂಬಿಕೆ, ವಿಶ್ವಾಸ ಇದ್ದಾಗ ಮಾತ್ರ ಅದು ನಿಜವಾದ ಗೆಳೆತನವಾಗುತ್ತದೆ. ಅದು ಮಾತ್ರ ನಿಡುಗಾಲದವರೆಗೆ ಉಳಿಯುತ್ತದೆ. ನಮ್ಮ ಬಳಿ ಹಣ, ಅಧಿಕಾರ, ಅಂತಸ್ತು, ರೂಪ, ಲಾವಣ್ಯ, ಕೀರ್ತಿಗಳು ರಾರಾಜಿಸುತ್ತಿದ್ದಾಗ ನಮ್ಮೊಡನೆ ಒಡನಾಡುವವರು ಗೆಳೆಯರಲ್ಲ. ಏನೂ ಇಲ್ಲದಿದ್ದಾಗಲೂ ನಮ್ಮ ಜೊತೆಗೆ ಯಾವುದೇ ರೀತಿಯ ಮುಜುಗರವಿಲ್ಲದೆ ಸರಿಸಮವಾಗಿ ನಿಂತು ಒಡನಾಡುವವರು ಮಾತ್ರವೇ ಒಡನಾಡಿಗಳು, ಅವರೇ ಉತ್ತಮ ಗೆಳೆಯರು. ಗೆಳೆತನವು ಜಾತಿ, ಧರ್ಮ, ಪಂಥ, ಪಂಗಡ, ಹಣ, ಅಧಿಕಾರ, ವರ್ಗ ಎಲ್ಲವನ್ನೂ ಮೀರಿ ನಿಂತ ಗಂಗೆಯಷ್ಟೇ ಪವಿತ್ರವಾದ ಬಂಧ. ಸ್ನೇಹವನ್ನು ಗಳಿಸಿಕೊಳ್ಳುವುದು ಎಷ್ಟು ಮುಖ್ಯವೋ ಅದನ್ನು ವಿಶ್ವಾಸದಿಂದ ಉಳಿಸಿಕೊಂಡು ಹೋಗುವುದೂ ಅಷ್ಟೇ ಮುಖ್ಯ. ಗೆಳೆತನದಲ್ಲಿ ಒಬ್ಬರೇ ಬೆಳೆಯುವುದು ಸ್ವಾರ್ಥದ ಇನ್ನೊಂದು ಮುಖ. ಹಾಗಾಗಿ ಆತ್ಮೀಯ ಗೆಳೆಯರು ಪರಸ್ಪರರಲ್ಲಿ ಸ್ಫೂರ್ತಿ ತುಂಬುತ್ತಾ, ಪ್ರೇರಣೆ ನೀಡುತ್ತಾ ಬೆಳೆಯಬೇಕು. ನೊಂದು ಬೆಂದಾಗ, ಜೀವನ ಪಥದಲ್ಲಿ ಅನಿರೀಕ್ಷಿತ ತಿರುವುಗಳಲ್ಲಿ ದಿಕ್ಕೆಟ್ಟು ಎಲ್ಲೋ ಒಂದೆಡೆ ದಿಢೀರನೆ ನಿಂತಾಗ, ಚಿಂತಿಸಬೇಡ, ಬಾ, ನಿನ್ನೊಡನೆ ನಾನಿದ್ದೇನೆ ಎಂದು ಸಾಂತ್ವನ ಹೇಳುವವರೇ ನಿಜವಾದ ಗೆಳೆಯರು. ಇಂತಹ ಗೆಳೆಯರನ್ನು ಪಡೆದ ಯಾರೇ ಆಗಲಿ ಧನ್ಯರು. ಒಟ್ಟಿಗೆ ಬಾಳುವ ತೆರದಲ್ಲಿ ಹರಸು ಎನ್ನುವ ಕುವೆಂಪು ಅವರ ಆಶಯ ಪ್ರತಿಯೊಬ್ಬರ ಹಾರೈಕೆಯಾದರೆ ಇಡೀ ಜಗತ್ತಿನಲ್ಲಿ ಸ್ನೇಹ ವಿಶ್ವಾಸಗಳ ಬಂಧ ಮತ್ತೂ ಗಟ್ಟಿಯಾಗುತ್ತದೆ. ಇಡೀ ಜಗತ್ತಿನಲ್ಲಿ ಭಯ ಆತಂಕಗಳು ಇಂದು ಮನೆ ಮಾಡಿವೆ. ವಿಶ್ವವನ್ನು ಒಂದುಗೂಡಿಸಲು ಇಂದು ನಮಗೆ ಅವಶ್ಯವಿರುವ ಏಕಮಾತ್ರ ಸಾಧನ ಸ್ನೇಹ, ಸೌಹಾರ್ದತೆ. ಪುರಾಣ ಇತಿಹಾಸಗಳಲ್ಲಿ ಗೆಳೆತನದ ಒಂದು ದೊಡ್ಡ ಪರಂಪರೆಯೇ ಇದೆ. ಕೃಷ್ಣ ಸುಧಾಮ, ಕರ್ಣ ದುರ್ಯೋಧನ, ಚಂದನದಾಸ ಅಮಾತ್ಯ ರಾಕ್ಷಸ, ಹೀಗೆ ಗೆಳೆತನಕ್ಕೆ ಹಲವು ನಿದರ್ಶನಗಳಿವೆ. ಕವಿ ಚನ್ನವೀರ ಕಣವಿಯವರು ಗೆಳೆತನದ ಬಗ್ಗೆ ಹೇಳಿರುವ ಮಾತುಗಳನ್ನೇ ಕೇಳಿ. ಗೆಳೆತನವೇ ಇಹಲೋಕಕ್ಕಿರುವ ಅಮೃತ, ಅದನುಳಿದು ಇನ್ನೇನಿಹುದು ಜೀವನ್ಮೃತ. ಇಲ್ಲಿ ವಂಚನೆಯಿಲ್ಲ, ಚಂಚಲತೆ ಇನಿತಿಲ್ಲ, ಮೇಲು ಕೀಳುಗಳೆಂಬ ಭೇದವಿಲ್ಲ, ಅಹಮಿಕೆಯ ನೆವಮಿಲ್ಲ, ದ್ವೇಷ ಗುಣಂ ಅಣಮಿಲ್ಲ, ಸಣ್ಣತನ ಸಂಕೋಚ ಮೊದಲಿಗಿಲ್ಲ, ಮನವು ಬಾನಗಲ, ಎದೆ ತಿಳಿಗೊಳದೊಲು ಭಾವ ಶುದ್ಧ ಸ್ಫಟಿಕ ಬೆಳದಿಂಗಳು. ಪರಸ್ಪರರ ಬಗೆಗಿನ ಕಾಳಜಿ ಬದ್ಧತೆಗಳು ಗೆಳೆತನವನ್ನು ಗಟ್ಟಿಗೊಳಿಸುತ್ತವೆ. ಅರಿಸ್ಟಾಟಲ್ ಹೇಳುವ ಮಾತು ಈ ಸಂದರ್ಭದಲ್ಲಿ ನಾವು ಸ್ಮರಿಸಬೇಕು. ಎಲ್ಲರಿಗೂ ಸ್ನೇಹಿತನಾದವನು ಯಾರಿಗೂ ಸ್ನೇಹಿತನಾಗಲಾರ. ಕುವೆಂಪು ಅವರು ತನ್ನ ಮುದ್ದಿನ ಆತ್ಮೀಯ ಗೆಳೆಯ ತಿಮ್ಮುವನ್ನು ಕಳೆದುಕೊಂಡ ಕೊರಗನ್ನು ತಮ್ಮ ಕದರಡಿಕೆ ಎನ್ನುವ ಕವನ ಸಂಕಲನದಲ್ಲಿ ಹೇಳಿದ್ದಾರೆ. ಅದೀಗ ನೆನಪಿಗೆ ಬರುತ್ತಿದೆ. ಎಲ್ಲ ಚೆಲುವಾಗಿಹುದು, ಎಲ್ಲ ಗೆಲುವಾಗಿಹುದು, ಮಲೆನಾಡು ಕಗ್ಗಾಡು, ಸೊಬಗು ಬೀಡಾಗಿಹುದು, ಹಿಂದಿನಂತಿಹುದೆಲ್ಲ ಇರುವುದೆಲ್ಲ, ಹಿಂದಿನಂತಿಹುದೆಲ್ಲ ಇರುವುದೆಲ್ಲ, ಏನಿದ್ದರೇನಂತೆ ತಿಮ್ಮು ಇಲ್ಲ, ಏನಿದ್ದರೇನಂತೆ ತಿಮ್ಮು ಇಲ್ಲ. ಸಂಗ ಸಂಜಾಯತೆ ಗುಣಃ ಎಂಬ ನಾಣ್ಣುಡಿಯಂತೆ ನಾವು ಯಾರ ಸಹವಾಸವನ್ನು ಮಾಡುತ್ತೇವೆಯೋ ಅವರ ಗುಣಸ್ವಭಾವಗಳು ನಮ್ಮಲ್ಲಿ ನಮಗೇ ಗೊತ್ತಿಲ್ಲದಂತೆ ಬೆಳೆದು ಬಿಡುತ್ತವೆ. ಇದೇ ಸಂದರ್ಭದಲ್ಲಿ ಅಬ್ದುಲ್ ಕಲಾಂ ಅವರ ಒಂದು ಮಾತನ್ನು ನೆನಪಿಸಿಕೊಳ್ಳಬೇಕು. ಒಳ್ಳೆಯ ಪುಸ್ತಕ ನೂರು ಗೆಳೆಯರಿಗೆ ಸಮ, ಆದರೆ ಒಳ್ಳೆಯ ಸ್ನೇಹಿತ ಒಂದು ಗ್ರಂಥಾಲಯಕ್ಕೇ ಸಮ.